ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಪಾಕಶಾಲೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಬಾದಾಮ್ gond ಹಾಗೂ gond katira ಅಥವಾ gond ಇವೆರಡರ ಆರೋಗ್ಯ ಪ್ರಯೋಜನಗಳು, ಹಾಗೆಯೇ ಇವೆರಡರ ನಡುವೆ ವ್ಯತ್ಯಾಸಗಳು, ನಂತರ ಇವೆರಡನ್ನು ಯಾವ ವಿಧಾನದಲ್ಲಿ ಯಾವ ರೀತಿ ಬಳಸಬೇಕು ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವೆರಡರ ವ್ಯತ್ಯಾಸಗಳು ಹಾಗೆಯೇ ಯಾವ ವಿಧಾನದಲ್ಲಿ ಬಳಸಬೇಕು, ಏನು ಉಪಯೋಗ ಅಂತ ನೋಡ್ಕೊಂಬರೋಣ. ನೋಡ್ಬೋದು, ನಾನಿಲ್ಲಿ ಮೊದಲಿಗೆ ತೋರಿಸ್ತಾ ಇರುವಂಥದ್ದು ಬಾದಾಮ್ gond, ಹಾಗೆಯೇ ಇದು gond katira ಅಥವಾ gond. ಇವೆರಡರ ನಡುವೆ ವ್ಯತ್ಯಾಸಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಬಾದಾಮ್ ಗೊಂದನ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಬಾದಾಮ್ gond ಸಿಹಿ ಬಾದಾಮಿ ಮರದ ತೊಗಟೆಯಿಂದ ಸ್ರವಿಸುವ ಅಂಟಾಗಿದ್ದು, ಈ ಬಾದಾಮ್ gond ನೀರಿನಲ್ಲಿ ನೆನೆಸಿದಾಗ ಇದು ಜೆಲ್ಲಿಯಾಗಿ ರೂಪುಗೊಳ್ಳುತ್ತದೆ. ದೇಹದ ಉಷ್ಣಾಂಶತೆಯ ಜೊತೆಗೆ ತೂಕ ಕಡಿಮೆ ಮಾಡಿಕೊಳ್ಳಲು ಇದನ್ನು ಬಳಸುತ್ತಾರೆ. ಹಾಗೆಯೇ ಈ ಬಾದಾಮ್ ಗೊಂದ್ನಲ್ಲಿ ಯಥೇಚ್ಛವಾದ ಪೌಷ್ಟಿಕಾಂಶಗಳು ಅಡಗಿವೆ. ಕಾರ್ಬೋಹೈಡ್ರೇಟ್ಗಳು ಹಾಗೆ ಪ್ರೋಟೀನ್, ಸೋಡಿಯಂ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕ್ಯಾಲ್ಶಿಯಂನಂತಹ ಖನಿಜಗಳಿಂದ ಕೂಡಿರುವಂತಹ ಈ ಬಾದಾಮ್ ಗೊಂದನ್ನು ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಬಳಸುತ್ತಾರೆ ಅಂತಲೇ ಹೇಳ್ಬೋದು. ಕೆಲವರಿಗೆ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದಾಗ ಕಣ್ಣುಗಳು ಕೆಂಪಾಗುವುದು, ಹಾಗೆಯೇ ಹೊಟ್ಟೆ ಹುಣ್ಣಾಗುವುದು, ಹಾಗೆ ಹೊಟ್ಟೆ ಉರಿ, ಬಾಯಿ ಹುಣ್ಣಾಗುವುದು, ಇಂತಹ ಅನೇಕ ಸಮಸ್ಯೆಗಳಿಗೆ ಶಮನ ಮಾಡುವ ಅದ್ಭುತವಾದ ಮನೆಮದ್ದು ಅಂತಲೇ ಹೇಳ್ಬೋದು ಈ ಬಾದಾಮ್ ಗೊಂದನ. ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತದೆ, ಹಾಗೆಯೇ ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ನಾನಿಲ್ಲಿ ಬಾದಾಮ್ ಗೊಂದನ ತೋರಿಸ್ತಾ ಇದ್ದೇನೆ. ಲೈಟಾಗಿ ವೈಟ್ ಕಲರ್ ಹಾಗೂ ಬ್ರೌನಿಷ್ ಕಲರ್ ಇರುತ್ತೆ. ಹಾಗೆಯೇ ಇವನ್ನ ನೋಡಲಿಕ್ಕೆ ಗಟ್ಟಿಯಾಗಿ ಕಂಡ್ರೂ ಇವು ನೆನೆಸಿಟ್ಟಾಗ ಜೆಲ್ಲಿಯಾಗಿ ರೂಪುಗೊಳ್ಳುತ್ತವೆ. ಮೊದಲಿಗೆ ನಾವು ಬಾದಾಮ್ gond ಬಗ್ಗೆ ತಿಳಿದುಕೊಂಡಿದ್ವಲ್ಲ, ಈಗ gond katira ಅಥವಾ ಗೊಂದನ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತೇನೆ. ನೋಡ್ಬೋದು, ಇವು gond ಅಥವಾ gond katira. ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಎರಡರ ನಡುವೆ ವ್ಯತ್ಯಾಸ. ನೋಡಿದ್ರೆ ಇವು ಶೈನಿಂಗ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ಅಂತ. ಹಾಗೆಯೇ ದಪ್ಪ ಸೈಜ್ ಇಲ್ಲ, ಸಣ್ಣ ಸಣ್ಣ ಸೈಜಲ್ಲಿ ಇವು ಸಿಗ್ತವೆ. ಹಾಗೆಯೇ ಈ gond katira ಬಾದಾಮ್ ಗೊಂದ್ಗಿಂತ ಸ್ವಲ್ಪ ಕಲರ್ ಡಾರ್ಕ್ ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. ಬಾದಾಮ್ ಗೊಂದಾದರೆ ಲೈಟ್ ಕಲರ್ ಇರುತ್ತೆ, ನೋಡ್ಬೋದು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಈ gond ಮಾತ್ರ ಸ್ವಲ್ಪ ಶೈನಿಂಗು ಹಾಗೆಯೇ ಸ್ವಲ್ಪ ಕಲರ್ ಡಾರ್ಕ್ ಆಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಹತ್ರದಿಂದನೇ ತೋರಿಸ್ಕೊಡ್ತಾ ಇದ್ದೇನೆ.
ಶೈನಿಂಗ್ ನೋಡ್ಬೋದು ನೀವು gond katira ಅಥವಾ ಗೋಂದನ. ಗೋಂದು ಶೈನಿಂಗ್ ಇರುತ್ತೆ, ಹಾಗೆ ಬಾದಾಮ್ ಗೋಂದು ಶೈನಿಂಗ್ ಇರಲ್ಲ. ಹಾಗೆ ಸ್ವಲ್ಪ ದಪ್ಪ ಸೈಜಲ್ಲೇ ಬಾದಾಮ್ ಗೋಂದು ಬರುತ್ತೆ, ಗೋಂದ್ ಮಾತ್ರ ಸಣ್ಣ ಸೈಜಲ್ಲಿ ಬರುತ್ತೆ. ನಾವು ಬಾದಾಮ್ ಗೋಂದ್ ಅಥವಾ ಗೋಂದ್ ಕಟೀರನ್ನು ಯಾವ ರೀತಿ ಕಂಡುಹಿಡಿಬೇಕು ಅಂದಲ್ಲಿ ಇದನ್ನು ನೋಡ್ಕೊಳ್ಬೋದು. ಗೋಂದು ಸ್ವಲ್ಪ ಶೈನಿಂಗಲ್ಲಿರುತ್ತೆ, ಬಾದಾಮ್ ಗೋಂದು ಶೈನಿಂಗ್ ಇರಲ್ಲ. ಹಾಗೆಯೇ ಬಾದಾಮ್ ಗೋಂದು ಸ್ವಲ್ಪ ದಪ್ಪ ಸೈಜಲ್ಲಿ ಬರುತ್ತೆ, ಹಾಗೆಯೇ ಗೋಂದು ಮಾತ್ರ ಸಣ್ಣ ಸೈಜಲ್ಲೇ ಬರೋದು. ಹಾಗೆಯೇ ಕಲರ್ ಸ್ವಲ್ಪ ಡಾರ್ಕ್ ಆಗಿರ್ತವೆ. ಈಗ ನಾನಿಲ್ಲಿ ಗೋಂದನ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಗೋಂದ್ ಅಥವಾ ಗೋಂದ್ ಕಟೀರನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಕೀಲುಗಳಲ್ಲಿನ ಉರಿಯೂತ ಮತ್ತು ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಬಲವಾದ ಹಾಗೂ ಆರೋಗ್ಯಕರ ಮೂಳೆಗಳನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಮ್ಮನ್ನು ಒಳಗೊಂಡಿದೆ. ಇದನ್ನು ಹೆಚ್ಚಾಗಿ ಚಳಿಗಾಲದಲ್ಲಿ ಉಪಯೋಗಿಸ್ತಾರೆ ಅಂತಲೇ ಹೇಳ್ಬೋದು. ಈ ಗೋಂದನ್ನು ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ವಿ ಅಂದರೆ ಚೆನ್ನಾಗಿ ಇದು ಕ್ರಿಸ್ಪಿಯಾಗಿ ಹರಳುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಹೆಚ್ಚಾಗಿ ಸ್ವೀಟ್ಸ್ ರೆಸಿಪಿಗೆ ಬಳಸ್ತಾರೆ. ಅಂಟಿನುಂಡೆ, ಡ್ರೈ ಫ್ರೂಟ್ಸ್ ಲಾಡುಗೆ ಎಲ್ಲ ಈ ಗೋಂದನ್ನು ಬಳಸ್ತಾರೆ. ಇದರಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ಬೋನ್ಸನ್ನು ಸ್ಟ್ರಾಂಗ್ ಮಾಡುತ್ತೆ, ವೀಕ್ನೆಸ್ಸನ್ನು ದೂರ ಮಾಡಿ ದೇಹಕ್ಕೆ ಶಕ್ತಿ ನೀಡುತ್ತೆ ಅಂತಲೇ ಹೇಳ್ಬೋದು. ಈ ಗೋಂದ್ನಲ್ಲಿ ಫೋಲಿಕ್ ಆ್ಯಸಿಡ್ ಹೆಚ್ಚಾಗಿರೋದ್ರಿಂದ ಬಾಣಂತಿಯರಿಗೆ ಅಂಟಿನುಂಡೆ ಮಾಡಿಕೊಡ್ತಾರೆ. ಈ gond katira ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಇದನ್ನು ಚಳಿಗಾಲದಲ್ಲಿ ಹೆಚ್ಚಾಗಿ ಬಳಸ್ತಾರೆ ಅಂತಲೇ ಹೇಳ್ಬೋದು. ಈಗ ಇವೆರಡನ್ನು ನೆನೆಸಿಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಗ್ಲಾಸನ್ನು ತಗೊಂಡಿದ್ದೇನೆ. ಈ ಗ್ಲಾಸ್ಗೆ ನಾನಿಲ್ಲಿ ಮೊದಲಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಗೋಂದ್ ಕಟೀರನ್ನು ಹಾಕ್ಕೊಳ್ತಾ ಇದ್ದೇನೆ ಒಂದು ಗ್ಲಾಸಿಗೆ. ನೋಡ್ಬೋದು, ಒಂದು ಟೀ ಸ್ಪೂನ್ ಆಗುವಷ್ಟು ಈ ಗೋಂದ್ ಕಟೀರನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ನಂತರ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿನೇ, ಅಂದರೆ ಒಂದು ಹತ್ತು ಪೀಸ್ ಬರುವಂಗೆ ಬಾದಾಮ್ ಗೋಂದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಬಾದಾಮ್ ಗೋಂದಿಗೆ ನಾವು ನೀರನ್ನು ಜಾಸ್ತಿ ಬಳಸಬೇಕಾಗುತ್ತೆ. ನೋಡ್ಬೋದು, ಈಗ ನೀರನ್ನು ಹಾಕ್ಕೊಳ್ತೇನೆ. ಈ ಬಾದಾಮ್ ಗೋಂದಿಗೆ ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ.
ಇದು ಜಾಸ್ತಿನೇ ನೀರನ್ನು ಎಳ್ಕೊಳ್ಳುತ್ತೆ, ಹಾಗಾಗಿ ಒಂದು ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಹಾಗೆ ಈ ಗೋಂದ್ ಕಟೀರ್ಗೆ ಮಾತ್ರ ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕಿದ್ದೇನೆ. ಇದನ್ನು ರಾತ್ರಿ ಇಡೀ ನೆನೆಸಿಡಬೇಕಾಗುತ್ತೆ. ಇವೆರಡನ್ನು ಆರರಿಂದ ಎಂಟು ಅವರ್ ನೆನಿಲಿಕ್ಕೆ ಬಿಡಬೇಕು. ನಾನಿಲ್ಲಿ ರಾತ್ರಿ ಇಡೀ ನೆನಿಲಿಕ್ಕೆ ಬಿಟ್ಟಿದ್ದೇನೆ. ಬೆಳಿಗ್ಗೆ ತೋರಿಸ್ಕೊಡ್ತಾ ಇದ್ದೇನೆ. ನೋಡ್ಬೋದು ಬಾದಾಮ್ ಗೊಂದು ಯಾವ ರೀತಿ ಬಂದಿದೆ ಅಂತ, ಜಲ್ಲಿ ಫಾರ್ಮ್ ಆಗಿದೆ ನೋಡ್ಬೋದು. ಇದನ್ನು ಸ್ಪೂನಲ್ಲಿ ತೆಗೆದು ತೋರಿಸ್ತಾ ಇದ್ದೇನೆ. ನಾವು ನೀರನ್ನು ಇದಕ್ಕೆ ಜಾಸ್ತಿನೇ ಬಳಸಬೇಕಾಗುತ್ತೆ. ನೀರಿನ ಅಂಶ ಹೆಚ್ಚಾಗಿ ಇದು ಎಳ್ಕೊಳ್ಳೋದ್ರಿಂದ, ಈ ಬಾದಾಮ್ ಗೊಂದು ಸೇವನೆ ಮಾಡೋದ್ರಿಂದ ದೇಹಕ್ಕೆ ತಂಪು ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಜಲ್ಲಿ ಫಾರ್ಮ್ ಆಗಿದೆ ಅಂತ. ಇದನ್ನು ನಾವು ಯಾವುದೇ ರೂಪದಲ್ಲಿ ಸೇವನೆ ಮಾಡ್ಬೋದು. ಬರೀ ನೀರಿಗಾದರೂ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬೋದು, ಅಥವಾ ನಾವು ಯಾವುದೇ ರೀತಿಯಾದಂತಹ ಫ್ರೂಟ್ಸ್ ಜ್ಯೂಸಿಗಾದರೂ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಯಾವುದೇ ರುಚಿ ಇರಲ್ಲ, ಹಾಗೆಯೇ ಸ್ಮೆಲ್ಲು ಇರಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬೇಸಿಗೆ ಕಾಲದಲ್ಲಿ ಬಳಸೋದ್ರಿಂದ ದೇಹಕ್ಕೆ ತುಂಬಾ ತಂಪು ಅಂತಲೇ ಹೇಳ್ಬೋದು. ಬಾದಾಮ್ ಗೊಂದ್ ನಾವು ಯಾವುದನ್ನು ಗೊಂದ್ ತಂದು ಕಂಡು ಹಿಡಿಬೇಕು ಅಂದಲ್ಲಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾವ ಗೊಂದ್ ತಂದಿದ್ದೀವಿ ಅಂತಲೇ. ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ ಗೋಂದ್ ಕಟೀರ್. ನೋಡ್ಬೋದು ಲೈಟಿಶ್ ಆಗಿ ಇದು ಕಲರ್ ಇದ್ದಾವೆ ನೀರು. ಇದು ಈ ರೀತಿ ಜಲ್ಲಿ ಫಾರ್ಮ್ ಆಗಲ್ಲ, ಹಾಗೆಯೇ ನೀರಿನ ಥರನೇ ಇರುತ್ತೆ ನೋಡ್ಬೋದು. ನಾವಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಗೋಂದನ್ನು ಬಳಸಿದ್ವಿ. ನೀರು ಮಾತ್ರ ಲೈಟಾಗಿ ಕಲರ್ ಚೇಂಜ್ ಆಗಿದ್ದಾವೆ ಅಷ್ಟೇ. ಇದಕ್ಕೆ ನೀರು ಹೆಚ್ಚಾಗಿ ಬೇಕಾಗಿಲ್ಲ. ಹಾಗೆಯೇ ಇದು ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ ನೀರು, ಆದರೆ ಈ ರೀತಿ ಜಲ್ಲಿ ಫಾರ್ಮ್ ಆಗಲ್ಲ. ನಿಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಇದರಲ್ಲಿ ಬಾದಾಮ್ ಗೊಂದ್ ಯಾವುದು, ಹಾಗೆಯೇ ಬರೀ gond katira ಯಾವುದು ಅಂತಲೇ ಗೊತ್ತಾಗ್ಬಿಡುತ್ತೆ. ನೋಡಿದ್ರಲ್ಲ ಎರಡರ ನಡುವೆ ವ್ಯತ್ಯಾಸ ಹಾಗೆ ಉಪಯೋಗಗಳು. ಈ gond katira ನೀರು ಸಹ ಸ್ಮೆಲ್ ಇರಲ್ಲ, ಹಾಗೆಯೇ ರುಚಿನೂ ಇರಲ್ಲ. ಹಾಗೆಯೇ ನಾವು ನೀರಿಗೆ ಮಿಕ್ಸ್ ಮಾಡಿಕೊಂಡಾದರೂ ಇದನ್ನು ಸೇವನೆ ಮಾಡ್ಬೋದು. ಈ ಬಾದಾಮ್ ಗೊಂದು ಸಹ ಸ್ಮೆಲ್ ಇರಲ್ಲ, ಟೇಸ್ಟು ಇರಲ್ಲ. ನಾವು ಫ್ರೂಟ್ ಜ್ಯೂಸಿಗೆಲ್ಲ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇದನ್ನು ಖಾಲಿ ಹೊಟ್ಟೆಗಾದರೂ ಸೇವನೆ ಮಾಡ್ಬೋದು, ಅಥವಾ ಮಾಮೂಲಿಯಾಗಿ ನಾವು ಜ್ಯೂಸ್ ಕುಡಿಬೇಕಾದರೂ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಈ ಬಾದಾಮ್ ಗೋಂದನ್ನು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಬಳಸ್ತಾರೆ. ಹಾಗೆಯೇ ಈ ಗೋಂದ್ ಕಟೀರನ್ನು ಹೆಚ್ಚಾಗಿ ಚಳಿಗಾಲದಲ್ಲಿ ಬಳಸ್ತಾರೆ. ನೋಡಿದ್ರಲ್ಲ ಇವೆರಡರ ನಡುವೆ ವ್ಯತ್ಯಾಸಗಳು, ಉಪಯೋಗಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.